ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಕೃಷಿ ಬೇಸಾಯದಲ್ಲಿ ಬೀಜ ಮೊಳಕೆ ಒಡೆಯುವ ಕ್ರಿಯೆ ಮತ್ತು ಬಿತ್ತನೆ ಬೀಜದ ವಿಶ್ಲೇಷಣೆ ಕುರಿತು ಉಲ್ಲೇಖಿಸುತ್ತಾರೆ. ಸಮಗ್ರ ವಚನ ಸಂಪುಟ 6, ವಚನ ಸಂಖ್ಯೆ 185ರಲ್ಲಿ ವಚನ ಈ ರೀತಿಯಾಗಿದೆ. ಬೀಜ ಮೊಳೆಯುವುದಲ್ಲದೆ ಮೊಳೆ ಮೊಳೆತುದುಂಟೆ, ಕ್ರಿಯೆಗೆ ಅರಿವಿಲ್ಲದೆ ಅರಿವಿಗೆ ಅರಿವುಂಟೆ, ಮೊಳೆ ಮೊಳೆತು ಪುನರಪಿ ಬೀಜವಾದಂತೆ ಅರಿವು ಕ್ರಿಯೆಯಲ್ಲಿ ನಿಂದು ಉಭಯವು ತಾನಾದ ತೆರದಂತೆ, ಆ ಎರಡರಲ್ಲಿ ಕೂಡಿ ಉಳುಮೆಯ ನರೆಯಬೇಕೆಂದನ್ನ ಅಂಬಿಗರ ಚೌಡಯ್ಯ. ಅಂಬಿಗ ಚೌಡಯ್ಯನವರ ವಚನವನ್ನು ವಿಶ್ಲೇಷಣೆ ಮಾಡಿದಾಗ ಬೀಜ ವಿಜ್ಞಾನ ಹಾಗೂ ಬೀಜದ ಮಹತ್ವ, ಬೀಜ ತಾಂತ್ರಿಕತೆ ಕುರಿತಾದ ಅಂಶಗಳನ್ನು ಕಾಣಬಹುದು. ಬೆಳೆಯುವ ಪೈರನ್ನು ಮೊಳಕೆಯಲ್ಲಿ ನೋಡು ಎಂಬಂತೆ ಭೂಮಿಯಲ್ಲಿ ಯಾವುದೇ ಸಸ್ಯ ಸೃಷ್ಟಿಯಾಗಲು ಬೀಜವೇ ಮುಖ್ಯ. ಬೀಜಗಳ ಮೊಳಕೆ ಒಡೆಯುವ ಪ್ರಮಾಣವು ಬೆಳೆಯ ಇಳುವರಿಯನ್ನು ಪ್ರಭಾವಿಸುತ್ತದೆ. ಹದಗೊಂಡ ನೆಲದಲ್ಲಿ ಊರುವ ಭರವಸೆಯ ಬೀಜಗಳು ಚಿಗುರೊಡೆಯಲು ತವಕಿಸುವ ಹೊತ್ತು ಎಂದು ಹೇಳಬಹುದು. ಒಂದು ಬೀಜ ಮೊಳಕೆಯೊಡೆದು ಮೊಳಕೆ ಗಿಡವಾಗಿ ಅದರಿಂದ ಮತ್ತೆ ನೂರಾರು ಬೀಜಗಳು ಉತ್ಪತ್ತಿಯಾಗುವ ಸೃಷ್ಟಿಕ್ರಿಯೆಯನ್ನು ಮತ್ತು ಬೀಜವೊಂದು ಹೆಮ್ಮರವಾಗುವ ಸೂಚನೆಯು ಬೀಜದಲ್ಲಿರುವ ಸಂದೇಶವನ್ನು ನೀಡುವುದರ ಜೊತೆಗೆ ಯಾವುದೇ ಒಂದು ಕ್ರಿಯೆ ಮಾಡಲು ಅರಿವು ಅಗತ್ಯ ಮತ್ತು ಆ ಅರಿವು ಕ್ರಿಯೆಯಲ್ಲಿ ಬದಲಾದಾಗ ಮಾತ್ರ ಅದಕ್ಕೆ ಹೆಚ್ಚು ಅರ್ಥವಿರುತ್ತದೆ ಎನ್ನುತ್ತಾರೆ ಅಂಬಿಗರ ಚೌಡಯ್ಯನವರು. ಮುಂಗಾರಿನಲ್ಲಿ ಬೀಜವು ತನ್ನ ನಿಶ್ಚೇತನ ಕಾಲವಾಗಿರುವ ರಜಾ ಅವಧಿಯನ್ನು ಕಳೆದು ಭೂಮಿಗೆ ಬಿದ್ದು ಮೊದಲ ಮೊಳೆಯೊಟ್ಟಿಗೆ ಮೊಳೆಯಲು ಮೊದಲಾಗುತ್ತದೆ. ಆವರೆಗೆ ತನ್ನೆಲ್ಲ ಸತ್ವವನ್ನು ಪುಟ್ಟ ಕೋಶ ಭಿತ್ತಿಯಲ್ಲಿ ಬಚ್ಚಿಟ್ಟು ಸುಪ್ತಾವಸ್ಥೆಯಲ್ಲಿ ಕಾಲ ನೂಕುವ ಬೀಜವು ಕಾವ ಕಟ್ಟಿಕೊಂಡು ಕಾದಿರುತ್ತದೆ. ನೆಲದೊಳಗೆ ಕೂತು ಹದ ಮಳೆಯೊಂದಿಗೆ ಬೆರೆತು ಬೀಜವು ಹೆಮ್ಮರವಾಗುವ ತವಕದಲ್ಲಿ ಮೊದಲ ಹಂತಕ್ಕೆ ಮೊಳಕೆಯೊಡೆಯುತ್ತದೆ. ನಂತರ ಮಣ್ಣು ನೀರಿನಲ್ಲಿನ ಅಗತ್ಯ ಪೋಷಕತ್ವವನ್ನು ಹೀರುತ್ತಾ ಚಿಗುರಾಗುತ್ತದೆ.
ಮಣ್ಣಿನಲ್ಲಿ ಬಿತ್ತಿರುವ, ನೀರಿನಲ್ಲಿ ಕಟ್ಟಿಟ್ಟಿರುವ ಇಲ್ಲವೇ ಮಣ್ಣಿನ ಮೇಲೆ ಬಿದ್ದಿರುವ ಬೀಜಗಳು ಮೊಳಕೆಯೊಡೆದಿರುವುದನ್ನು ನಾವು ನೋಡಿರುತ್ತೇವೆ. ಬೀಜವನ್ನು ಯಾವುದಾದರೂ ಒಂದು ಡಬ್ಬಿಯೊಳಗೆ ಹಾಗೇ ಇಟ್ಟಿದ್ದಲ್ಲಿ ಅದು ಯಾವ ಬದಲಾವಣೆಯೂ ಆಗದೆ ಹಾಗೇ ಇರುವ ಬೀಜವು ಮಣ್ಣಿನ ಇಲ್ಲವೇ ನೀರಿನ ಜಾಗಕ್ಕೆ ಬಿದ್ದೊಡನೆ ಮೊಳಕೆಯೊಡೆದು ಗಿಡವಾಗತೊಡಗುತ್ತದೆ. ತಾನಾಗಿಯೇ ಆಗುವ ಈ ಕೆಲಸ ಹಲವು ಹಂತಗಳಲ್ಲಿ ನಡೆಯುತ್ತದೆ. ಬೀಜ ಮೊಳಕೆ ಒಡೆಯುವ ಕ್ರಿಯೆಯು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು, ಇದನ್ನು ತಿಳಿದುಕೊಳ್ಳುವ ಸಾಕಷ್ಟು ಸಂಶೋಧನೆಗಳು ನಡೆದಿವೆ. ಏನಿಲ್ಲವೆಂದರೂ ಕಳೆದ ದಶಕದಲ್ಲಿ ಈ ಕ್ರಿಯೆಯನ್ನು ಅರಿತುಕೊಳ್ಳುವ 5,000ಕ್ಕೂ ಹೆಚ್ಚು ಸಂಶೋಧನೆಗಳನ್ನು ಕೈಗೊಳ್ಳಲಾಗಿದೆ. ಜಡ ಸ್ಥಿತಿಯಲ್ಲಿರುವ ಬೀಜವು ನೀರನ್ನು ಹೀರಿಕೊಂಡು ಆಮ್ಲಜನಕ ಹಾಗೂ ಬೆಳಕಿನ ಉಪಸ್ಥಿತಿಯಲ್ಲಿ ತಣ್ಣಗಾಗುವಿಕೆ ಮತ್ತು ಬೆಚ್ಚಗಾಗುವಿಕೆ ಕ್ರಿಯೆಗಳಿಂದಾಗಿ ಎಂಡೋಸ್ಪರ್ಮ್ ದುರ್ಬಲಗೊಳ್ಳುವುದರಿಂದ ಭ್ರೂಣವು ಬೆಳೆದು ಅದರೊಳಗಿನಿಂದ ಬೇರಿನ ಭಾಗ ಮೊಳಕೆ ಒಡೆಯುವ ಕ್ರಿಯೆಯೇ ಬೀಜ ಮೊಳೆಯುವಿಕೆ. ಬೀಜ ಗರ್ಭ ಕಟ್ಟಿದ ಅಂಡಕವು ವೃದ್ಧಿ ಹೊಂದಿದ ನಂತರ ಬೆಳೆದು ಬೀಜವಾಗುತ್ತದೆ. ಒಂದು ಬೀಜವು ಮೊಳಕೆಯೊಡೆಯಲು ಅದಕ್ಕೆ ತಕ್ಕನಾದ ಉಸಿರು ಗಾಳಿ, ನೀರು ಮತ್ತು ಬಿಸುಪು ಬೇಕಾಗುತ್ತದೆ. ಬೀಜವು ಯಾವ ತಳಿ ಎಂಬುದರ ಮೇಲೆ ಬೇಕಾಗಿರುವ ಗಾಳಿ, ನೀರು ಮತ್ತು ಬಿಸುಪು ತೀರ್ಮಾನವಾಗುತ್ತದೆ. ಕೆಲವು ಬಗೆಯ ಬೀಜಗಳು ಮೊಳಕೆ ಒಡೆಯುವಲ್ಲಿ ಬೆಳಕು ಕೂಡ ತನ್ನ ಪಾತ್ರ ವಹಿಸುತ್ತದೆ. ಒಂದು ಬೀಜವು ತಾನು ಮೊಳಕೆ ಒಡೆಯಲು ಬೇಕಾದ ನೀರು, ಉಸಿರು, ಗಾಳಿ ಮತ್ತು ಬಿಸುಪಿಗೆ ತೆರೆದುಕೊಳ್ಳುವವರೆಗೂ ಒರಗಿದ ಸ್ಥಿತಿಯಲ್ಲೇ ಇರುತ್ತದೆ. ಅದರ ಒಳಗಿರುವ ಬಸಿರಿಗೆ ಬಸಿರ ಪೊರಕ ಊಟ ಒದಗಿಸುತ್ತಿರುತ್ತದೆ. ಇದನ್ನು ಬಿಟ್ಟರೆ ಅದರಲ್ಲಿ ಯಾವ ಬೆಳವಣಿಗೆಯೂ ಆಗುತ್ತಿರುವುದಿಲ್ಲ. ಒಮ್ಮೆ ಬೇಕಾದ ನೀರು, ಉಸಿರು ಗಾಳಿ ಹಾಗೂ ಬಿಸುಪಿಗೆ ತೆರೆದುಕೊಂಡಾಗ ಅದು ಮೊಳಕೆ ಒಡೆಯುವ ಕೆಲಸವನ್ನು ಆರಂಭಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ಎಲ್ಲ ರೈತ ಸಮುದಾಯಕ್ಕೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.